ಇಷ್ಟು ಟಿಪ್ಸ್ ನಾವು ಫಾಲೋ ಮಾಡ್ಕೊಂಡು ಹೋದರೆ ನಮಗೆ ಖಂಡಿತ ಒಂದು ವರ್ಷ ಆದಮೇಲೆ 2,66,450 ರೂಪಾಯಿ ನಮಗೆ ಸಿಗ್ತೈತಿ ಫ್ರೆಂಡ್ಸ್. ಇಷ್ಟೊಂದು ನೀವು ಗಟ್ಟಿ ಮನಸ್ಸು ಮಾಡಿ, ಗಟ್ಟಿ ನಿರ್ಧಾರ ಮಾಡಿ ಡೈಲಿ 2 2 ರುಪೀಸ್ ಸೇವ್ ಮಾಡಿದರೆ ಈ
ನಮಸ್ಕಾರ ಸ್ನೇಹಿತರೆ, welcome back to our channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರಾಮಿದ್ರ ಅಂತ ಅನ್ಕೊಳತೀನಿ. ಸ್ನೇಹಿತರೆ, ನಿಮ್ಗೆಲ್ಲರಿಗೆ ಟೈಟಲ್ ಮತ್ತು ಥಂಬ್ನೇಲ್ ನೋಡಿ ಗೊತ್ತಾಗಿತ್ತಂತ ಅನ್ಕೋತೀನಿ ಇವತ್ತು ನಾನು ಯಾವ್ದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೇನಂತ. ಒಂದು 2-3 ತಿಂಗಳ ಹಿಂದೆನೇ ನಾನು ಒಂದು ವಿಡಿಯೋ ಮಾಡಿ ನಿಮಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಆ ವಿಡಿಯೋಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿದ್ದಾವು. ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್, ಯಾವ ರೀತಿ ಇಷ್ಟೊಂದು ಅಮೌಂಟನ್ನು ಸೇವ್ ಮಾಡ್ಬೋದು ಬರೀ 2 ರೂಪಾಯಿ ದಿಂದ ಅಂತ. ಸೊ ಅವ್ರಿಗೆಲ್ಲರಿಗೆ ಕ್ಲಾರಿಫಿಕೇಷನ್ ಮಾಡಬೇಕಂತ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಮಾಡ್ಬೇಕಂತ ಅಂತ ಇದ್ನಿ, ಬಟ್ ನಿಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ನನಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಸೊ ಅದಕ್ಕೆಲ್ಲ ಒಂದು ಚಾರ್ಟ್ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು, ಸ್ವಲ್ಪ ಟೈಮ್ ಬೇಕಾಗಿತ್ತು.
ಅವೆಲ್ಲ ಸೇವಿಂಗ್ ಮಾಡ್ಕೊ ಎಲ್ಲ.
ಹಾಗಾಗಿ ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ.
ಗಲೀಜ ಎಲ್ಲ ಬೋಳ್ಸ್ಕೊಂಡ್ಬಿಡು, ಹೆಂಗಿದ್ರು ಬರ್ತಾವ.
ದಯವಿಟ್ಟು ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೇನು ಗೊತ್ತಾಗೋದಿಲ್ಲ. ಆದಷ್ಟು ಮಟ್ಟಿಗೆ ವಿಡಿಯೋನ ಕಂಪ್ಲೀಟಾಗಿ ನೋಡೋಕೆ ಟ್ರೈ ಮಾಡಿ. ಅಂದ್ರೆ ನಿಮ್ಗೆ ಯಾವ ರೀತಿ ಸೇವ್ ಮಾಡ್ಬೋದು, ಇಷ್ಟೊಂದು ಅಮೌಂಟ್ ಯಾವ ರೀತಿ ಸೇವ್ ಆಗ್ತೈತೆ ಅಂತ ಒಂದು ಐಡಿಯಾ ಸಿಗ್ತೈತಿ. ಪ್ರತಿದಿನ ಬರೀ 2 ರೂಪಾಯಿ ನಾವು ಸೇವ್ ಮಾಡಬೇಕು. ಇದರಲ್ಲಿ ಒಂದು ಟ್ರಿಕ್ ಐತಿ ಫ್ರೆಂಡ್ಸ್. ಬರೀ ಪ್ರತಿದಿನ 2 ರೂಪಾಯಿ ಅಂದ ತಕ್ಷಣ ನೀವು ಡೈಲಿ ಡೈಲಿ 2 2 2 2 ರುಪೀಸ್ ಸೇವ್ ಮಾಡೋದಿಲ್ಲ. ಏನು ಟ್ರಿಕ್ಕಪ್ಪ ಅಂತಂದರೆ, ಪ್ರತಿದಿನ 2-2 ರುಪೀಸ್ ಇನ್ಕ್ರೀಸ್ ಮಾಡ್ಕೊತ ಹೋಗಬೇಕು. ಅದನ್ನ ಏನಂತ ನಿಮ್ಗೆ ನಾ ಚಾರ್ಟ್ ತೋರಿಸಿ ಕ್ಲಾರಿಫಿಕೇಷನ್ ಮಾಡ್ತೀನಿ. ಜಸ್ಟ್ ಹಿಂಗೆ ಓರಲಿ ಹೇಳಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ that ನಾನು ನಿಮ್ಗೆ ಚಾರ್ಟ್ ತೋರಿಸಿ ಕಂಪ್ಲೀಟಾಗಿ ಎಲ್ಲನೂ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಯಾರಿಗೆ ಡೌಟ್ ಬರೋದಿಲ್ಲ ಅಥವಾ ಯಾವುದೇ ಕ್ವೆಶನ್ ನಿಮ್ಮ ಮನಸ್ಸಿನಲ್ಲಿ ಇರೋದಿಲ್ಲ ಅಂತ ಅನ್ಕೋತೀನಿ. ಎಲ್ಲರದು ಡೌಟ್ ಕ್ಲಿಯರ್ ಆಗ್ತೈತಿ ಮತ್ತು ನೀವು ಕೂಡ ದುಡ್ಡನ್ನು ಸೇವ್ ಮಾಡೋಕೆ ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಇಲ್ಲ ಆದರೆ ಇನ್ನು ಏನಪ್ಪ, ಜಸ್ಟ್ ಇನ್ನು ಒಂದು 5-6 ದಿವಸದಲ್ಲಿ ಹೊಸ ವರ್ಷ ಸ್ಟಾರ್ಟ್ ಆಗ್ತೈತಿ. ಸೊ ಹೊಸ ವರ್ಷದಿಂದ ನೀವು ಸ್ಟಾರ್ಟ್ ಮಾಡ್ಬೋದು. 2025ನಲ್ಲಿ ನಿಮಗೆ 2,66,450 ರೂಪಾಯಿ ಸಿಗ್ತೈತಿ. ಈ ದುಡ್ಡು ಯಾಕೆ ಸೇವ್ ಮಾಡಬೇಕು ಅಂತ ನಿಮ್ಮ ಕೆಲವ್ರಿಗೆ ಪ್ರಶ್ನೆ ಇರ್ಬೋದು. ಯಾಕೆ ಸೇವ್ ಮಾಡಬೇಕಾದ್ರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲೇ ದುಡಿಯೋದು, ಬರೋದು, ತಿನ್ನೋದು, ಇದ್ರ ಹೊರತು ನಾವೇನೂ ಮಾಡೋದಿಲ್ಲ.
ಹೀಗೆ ಮಾಡ್ಕೋತ ಹೋಯ್ತಂದರೆ ನಮ್ಗೆ ಮುಂದೆ ಇನ್ ಫ್ಯೂಚರ್ನಲ್ಲಿ ಬರೋ ಸ್ವಲ್ಪ ಏನಾದ್ರೂ ಬರೋ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಮಕ್ಕಳ ಎಜುಕೇಷನ್ ಇರ್ಬೋದು, ಅಥವಾ ಸಾಕಷ್ಟು ಜನ ಈಗ ರೆಂಟೆಡ್ ಇರ್ತಾರೆ, ಮನೆ ಇಲ್ಲ, ಪ್ಲಾಟ್ ಇಲ್ಲ. ಸೊ ಅವರಿಗೆಲ್ಲ ಇದು ಟಿಪ್ಸ್ ಭಾಳ ಯೂಸ್ ಆಗ್ತೈತೆ ಅಂತ ಅಂತೀನಿ. ಈ ರೀತಿ ದುಡ್ಡು ನೀವು ಒಂದು 2 ವರ್ಷ 3 ವರ್ಷ ಸೇವ್ ಮಾಡಿದರೆ ಆರಾಮ್ ಒಂದು 6 ಲಕ್ಷ, 6-7 ಲಕ್ಷ ಆಗ್ತಾವು. ಅದರಿಂದ ನೀವು ಮನೆ ಕಟ್ಕೋಬೋದು. ಇನ್ನೊಂದು ಸ್ವಲ್ಪ ಹತ್ರಲ್ಲೇ ಏನು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇರ್ತೈತಿ ಅಥವಾ ಅದರ್ದು ಏನೋ ಇದ್ರೆ ಅದರಲ್ಲಿ ಸೇರಿಸಿ ಮನೆ ಕಟ್ಕೋಬೋದು, ಅಥವಾ ಪ್ಲಾಟ್ ತೊಗೋಬೋದು, ಅಥವಾ ಮಕ್ಳಿಗೆ ಎಜುಕೇಷನ್ಗಾಗಲಿ, ಅಥವಾ ನಿಮ್ಮದೇ ಒಂದು ಸ್ವಲ್ಪ ಅಂತ ಕನಸು ಇರ್ತೈತಿ, ಒಡವೆ ತೊಗೋದಾಗಲಿ, ಸ್ಕೂಟಿ ತೊಗೋದಾಗಲಿ. ಸೊ ಹಾಗಾಗಿ ಅಂಥವ್ರಿಗೆಲ್ಲ ಇದು ಹೆಲ್ಪ್ ಆಗ್ತೈತೆ ಅಂತ ಅನ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮನಿ ಸೇವ್ ಮಾಡೋದಂತ ನಿಮ್ಗೆ ಹೇಳ್ಕೊಡ್ತೀನಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆಲ್ಲರಿಗೆ ಗೊತ್ತಿದ್ದಂಗೆ ನನಗೆ 2 ಮಕ್ಳಿದಾವು. ಮಕ್ಕಳನ್ನ ಸಂಭಾಳಿಸ್ಕೊತ, ಡ್ಯೂಟಿ ನೋಡ್ಕೋತ, ಮನೆ ಕೆಲಸ, ಮನೆ ಎಲ್ಲನೂ ನೋಡ್ಕೋತ, ಮತ್ತು ಹೈಯರ್ ಎಜುಕೇಷನ್ ತಗೋತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಾನು ಸ್ವಲ್ಪ ಡ್ರೀಮ್ ಇದಾವೆ, ಅವೆಲ್ಲ ಸಕ್ಸಸ್ಫುಲ್ ಆಗಲಿ ಅಂತ ನಾ ಇದನ್ನೆಲ್ಲ ಸ್ಟ್ರಗಲನ್ನು ಮಾಡ್ತಾಯಿದ್ದೀನಿ. ನನಗೆ ಈ ಐಡಿಯಾ ಯಾಕೆ ಬತ್ತು, ಹೆಂಗೆ ಬತ್ತು ಅಂತಂದರೆ, ನಮ್ಗೆ ಹಸ್ಬೆಂಡ್ ಒಬ್ಬರೇ ವರ್ಕ್ ಮಾಡಾರು. ಮುಂಚೆ ಎಲ್ಲ ನಾ ಡ್ಯೂಟಿ ಮಾಡ್ತಿರ್ಲಿಲ್ಲ, ಹಸ್ಬೆಂಡ್ ಒಬ್ಬರೇ ವರ್ಕ್ ಮಾಡ್ತಿದ್ರು. ನಾನು ಎಜುಕೇಷನ್ ತಗೋತಾ ಇದ್ನಿ. ಅವಾಗ ಸ್ವಲ್ಪ ಪ್ರಾಬ್ಲಮ್ ಎಲ್ಲ, ಮನಿ ಪ್ರಾಬ್ಲಮ್ಸು, ಆರ್ಥಿಕ ಪ್ರಾಬ್ಲಮ್ ಎಲ್ಲ ಬರಾತಿತ್ತು. ಸೊ ಹಾಗಾಗಿ ಹಿಂಗೆ ಯೂಟ್ಯೂಬ್ ಸರ್ಚ್ ಮಾಡಬೇಕಾದ್ರೆ ಯೂಟ್ಯೂಬ್ನಲ್ಲಿ ವಿಡಿಯೋಸ್ ನೋಡ್ತಾ ಇದ್ದರೆ ನನಗೆ ಈ ಥರ ಒಂದು ವಿಡಿಯೋಸು ಸಿಕ್ತು. ಅದು ಅದರ್ ಲ್ಯಾಂಗ್ವೇಜ್ನಲ್ಲಿ ಇತ್ತು, ಕನ್ನಡ ಲ್ಯಾಂಗ್ವೇಜ್ನಲ್ಲೇ ಇರಲಿಲ್ಲ. ಸೊ ಹಾಗಾಗಿ ನನ್ನ ಹಂಗೆ ಭಾಳಷ್ಟು ಜನ ಇರ್ತಾರೆ. ಸೊ ಅವ್ರಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಇರ್ತೈತಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ, ಎಲ್ಲರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ನೀಟಾಗಿ ನಿಮ್ಗೆ ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ. I hope so ಎಲ್ಲರಿಗೂ ತಿಳಿತೈತೆ ಅಂತ ಅನ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡೋದ್ಲೇ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಐಡಿಯಾ ಸಿಗ್ತೈತಿ. ಫ್ರೆಂಡ್ಸ್ ನೋಡಿ, ಈ ರೀತಿ ನೈಟ್ ಎಲ್ಲ ಕುಂತ ಚಾರ್ಟನ್ನು ಮಾಡಿದ್ದೇನೆ. ನಿಮಗೆಲ್ಲರಿಗೆ ಗೊತ್ತಿದ್ದಂಗೆ ನನ್ನ ಮನೆಯಲ್ಲಿ ಸಣ್ಣ ಮಗು ಐತಿ, ಮತ್ತು ಅದರಲ್ಲಿ ನಾ ಡ್ಯೂಟಿ ಕೂಡ ಮಾಡ್ತೇನೆ, ಮಗಳು ಕೂಡ ಇದ್ದಾಳು. ಸೊ ಆಕಿದ ಹೋಮ್ವರ್ಕ್, ಆಕಿಂದೆಲ್ಲ ರೋಟೀನ, ಸಣ್ಣ ಮಗು ರೋಟೀನ, ನನ್ನ ಡ್ಯೂಟಿ, ಮನೆ ಕೆಲಸ ಪ್ರತಿಯೊಂದನ್ನು ನೋಡ್ಕೊಂಡು ಆ್ಯಕ್ಚುಲಿ ಭಾಳ ದಿನ ಆಯಿತು ನಾ ಇದು ಚಾರ್ಟ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಅನ್ತಾ ಇದ್ನಿ, ಬಟ್ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ನಿನ್ನೆ ನೈಟ್ ಕುಂತ ಈ ಚಾರ್ಟನ್ನು ರೆಡಿ ಮಾಡಿದ್ದೀನಿ. I hope so ನಿಮ್ಗೆಲ್ಲರಿಗೆ ಈ ಸ್ಟ್ರಿಕ್ ಯೂಸ್ ಆಗ್ತೈತಿ, ಹೆಲ್ಪ್ ಆಗ್ತೈತಿ ಅಂತ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋ ನಿಮ್ಗೆಲ್ಲರಿಗೆ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಲ್ದೇ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನೆಲ್ನ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ಬನ್ನಿ, ಟೈಮ್ ಮಾಡೋದು ಬೇಡ, ಪಟ್ಪಟ್ಟಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಾದರೆ ನಾನು ಇವಾಗ ಡ್ಯೂಟಿಗೆ ಹೋಗಬೇಕು, ಮಧ್ಯಾಹ್ನ 2 ಗಂಟೆಗೆ ನನ್ನ ಡ್ಯೂಟಿ ಸ್ಟಾರ್ಟ್ ಆಗ್ತೈತಿ. ಸೊ ಫ್ರೆಂಡ್ಸ್ ಇಲ್ಲಿ ನೋಡಿ, ಇವಾಗ ನಾ ಮೇಲೆ ಏನು ಬ್ರೌನ್ ಕಲರ್ಲೇ ಬರ್ದೇನಲ್ಲ, ಇದು ಅಮೌಂಟ್ ಸಾರಿ ಡೇಸ್ ಬಂದು, ಇದು ಬ್ರೌನ್ ಕಲರ್ಲೆ ಏನು ನಾ ಬರ್ದೇನಲ್ಲ ಇದು ಡೇಸ್ ಫ್ರೆಂಡ್ಸ್. ಈಗ ಫಾರ್ ಎಕ್ಸಾಂಪಲ್ ನೀವು ಹೆಂಗೆ ತಿಳ್ಕೊಳ್ರಿ, ಈಗ ಜನವರಿ 1ನೇ ತಾರೀಕಿನಿಂದ ನೀವು ದುಡ್ಡನ್ನು ಸೇವ್ ಮಾಡ್ತಾ ಇದ್ದೀರಿ. ಜನವರಿ 1ದಿಂದ ನೀವು 2 2 ರುಪೀಸ್ ಸೇವ್ ಮಾಡಾರ್ ಇದ್ದೀರಿ. ಹಾಗಾದರೆ ಜನವರಿ 1ದಿಂದ ಡಿಸೆಂಬರ್ 31 ಮಟ್ಟ ನೀವು ದುಡ್ಡು ಸೇವ್ ಮಾಡಬೇಕು. ಇದರಲ್ಲಿ ಕೆಲವು ಟಿಪ್ಸನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ಒಂದು 4-5 ಟಿಪ್ಸ್ ಇದಾವು. ಇವು 4-5 ಟಿಪ್ಸ್ ನೀವು ಕರೆಕ್ಟಾಗಿ ತಿಳ್ಕೊಂಡು ತೊಗೊಂಡ್ರೆ ನೀವು ದುಡ್ಡು ಸೇವ್ ಮಾಡೋಕೆ ನಿಮಗೆ ಯಾರೂ ತಡೆಗಟ್ಟೋದಿಲ್ಲ. ಏನಪ್ಪ ಅಂತಂದರೆ, ಒಂದು ನಮ್ದು ಗಟ್ಟಿ ನಿರ್ಧಾರ ಬೇಕು. ಎರಡನೇದು, ನಾವು ಸೇವ್ ಮಾಡೋ ದುಡ್ಡನ್ನು ಯಾರಿಗೆ ಗೊತ್ತಾಗಬಾರ್ದು, ನಾವು ದುಡ್ಡು ಸೇವ್ ಮಾಡ್ತಾಯಿದ್ದೀವಂತ ಯಾರಿಗೆ ಕೂಡ ಗೊತ್ತಾಗಬಾರ್ದು. ಮೂರನೇದು, ಯಾವುದೇ ಪರಿಸ್ಥಿತಿ ಬರಲಿ, ಯಾವುದೇ ಅಂದರೆ ಯಾವುದೇ ಪರಿಸ್ಥಿತಿ ಬರಲಿ, ಎಂಥದ್ದು ಪರಿಸ್ಥಿತಿ ಬರಲಿ, ಒಂದು ದಿನ ಕೂಡ ನಾವು ದುಡ್ಡನ್ನು ಸೇವ್ ಮಾಡೋಕೆ ಮರಿಬಾರ್ದು. ನಾಲ್ಕನೇದು, ಯಾವುದೇ ಪರಿಸ್ಥಿತಿನಲ್ಲೇ ಯಾವುದೇ ಎಷ್ಟೋ ಪ್ರಾಬ್ಲಮ್ ಬರಲಿ, ನಾವು ದುಡ್ಡನ್ನು ಸೇವ್ ಮಾಡೇ ಮಾಡಬೇಕು. ಆ ದುಡ್ಡು ಸೇವ್ ಮಾಡಿದ ದುಡ್ಡಕ್ಕೆ ನಾವು ಒಟ್ಟು ಕೈ ಹಚ್ಚಬಾರ್ದು. ಹಿಂಗೆ ಇವು ಟಿಪ್ಸ್ ಇದಾವೆ. ಇವು ಇಷ್ಟು ಟಿಪ್ಸ್ ನಾವು ಫಾಲೋ ಮಾಡ್ಕೊಂಡು ಹೋದರೆ ನಮಗೆ ಖಂಡಿತ ಒಂದು ವರ್ಷ ಆದಮೇಲೆ 2,66,450 ರೂಪಾಯಿ ನಮಗೆ ಸಿಗ್ತೈತಿ ಫ್ರೆಂಡ್ಸ್. ಇಷ್ಟೊಂದು ನೀವು ಗಟ್ಟಿ ಮನಸ್ಸು ಮಾಡಿ, ಗಟ್ಟಿ ನಿರ್ಧಾರ ಮಾಡಿ ಡೈಲಿ 2 2 ರುಪೀಸ್ ಸೇವ್ ಮಾಡಿದರೆ ಈ ಅಮೌಂಟ್ ನಿಮಗೆ ಡಿಸೆಂಬರ್ 31 ಇಷ್ಟೊಂದು ಅಮೌಂಟ್ ನಿಮಗೆ ನೋಡೋಕೆ ಸಿಗ್ತೈತಿ. ಬಟ್ ಏನ ಒಂದು ದಿನ ಮಿಸ್ ಮಾಡಬಾರ್ದು ಫ್ರೆಂಡ್ಸ್. ಓಕೆ, ಇಷ್ಟೊಂದೆಲ್ಲ ಹೇಳ್ತಾ ಇದ್ದಾರೋ ಅಕ್ಕ, ಫೈನಲ್ ಇನ್ನು ಯಾವಾಗ ಹೇಳಾರು ಅಂತ ನಿಮ್ಗೆ ವೇಟ್ ಮಾಡ್ತಾ ಇದ್ದೀರಿ ಅಂತ ಅನ್ಕೋತೀನಿ. ನನಗೂ ಟೈಮ್ ಇಲ್ಲ, ನಾನು ಪಟ್ಪಟ್ಟಾಗಿ ಹೇಳಿ ವಿಡಿಯೋನ ಎಂಡ್ ಮಾಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಿಮಗೆ ಆವಾಗಲೇ ಹೇಳಿದಂಗೆ 1 2 3 4 5 ಇದೇನು ಬ್ರೌನ್ ಕಲರ್ಲೆ ನಾ ಬ್ರೌನ್ ಸ್ಕೆಚ್ಲೆ ಏನು ಬರ್ದೇನಲ್ಲ ಫ್ರೆಂಡ್ಸ್, ಇದು ಡೇಸ್ ಬಂದು, ಇದು ಡೇಸ್ ಜನವರಿ 1, ಜನವರಿ 2, ಜನವರಿ 3 ಅಂದರೆ ವರ್ಷಕ್ಕೆ ನಮಗೆ 365 ದಿನ ಸಿಗ್ತಾವೆ. ವರ್ಷಕ್ಕೆ ಎಷ್ಟು ದಿನ ಇರ್ತಾವೆ ಫ್ರೆಂಡ್ಸ್? 365 ದಿನ ಇರ್ತಾವೆ. ಸೊ ಹಾಗಾಗಿ ನಾನು ಇಲ್ಲಿ ನೋಡಿ, ಇಲ್ಲಿ 365 ದಿನ ಮಟ್ಟ ನಾನು ಕಾಲಮ್ನ ಮಾಡ್ಕೊಂಡು ತೊಗೊಂಡೀನಿ.
ನಾನು ಒಂದು ಎರಡು ಕಾಲಮ್ ಮಾಡಿ ಅಥವಾ ಒಂದು 20-30 ಕಾಲಮ್ ಮಾಡಿ ನಿಮ್ಗೆ ತೋರಿಸ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಬೇಡ, ಕ್ಲಾರಿಫಿಕೇಷನ್ ಸರಿ ಆಗೋಲ್ಲ ಅಂತ ಅನ್ಕೊಂಡ ಫುಲ್ 365 ಡೇ ಮಟ್ಟ ನಾನು ಕಾಲಮ್ ಹಾಕ್ಕೊಂಡಿದ್ದೇನೆ, ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಲಿ ಅಂತ. ಸೊ ಇಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೇನೆ ನಿಮಗೋಸ್ಕರ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಸೊ ನಾನು ಡೇ ಫಸ್ಟ್ದಿಂದ ಡೇ ಲಾಸ್ಟ್ ಮಟ್ಟ ಕಾಲಮ್ ಮಾಡಿದ್ದೇನೆ ಫ್ರೆಂಡ್ಸ್. ಇದು ಬ್ರೌನ್ ಕಲರ್ಲಿ ಏನು ಬರ್ದೇನಲ್ಲ, ಇದು ಡೇಸ್ ಬಂದು. ನೆಕ್ಸ್ಟ್ ಬ್ಲೂ ಕಲರ್ಲಿ ಏನು ಬರ್ದೇನಲ್ಲ ಫ್ರೆಂಡ್ಸ್, ನಿಮ್ಗೆ ಕಾಣ್ಬೋದು. ಇದು ಬ್ಲೂ ಇಂಕ್ಲೆ ಬರ್ದೇನಿ, ಬ್ಲೂ ಸ್ಕೆಚ್ಲೆ. ಇದು ದುಡ್ಡು ರುಪೀಸ್ ಬಂದು, ಅಮೌಂಟ್ ಬಂದು, ಇದೇನು ಬ್ಲೂ ಕಲರ್ಲೆ ಬರ್ದೇನಲ್ಲ ಇದು ಅಮೌಂಟ್. ಇವಾಗ ಡೇ ಫಸ್ಟ್ ನೀವು 2 ರುಪೀಸ್ನ ಸೇವ್ ಮಾಡಿದ್ರಿ ತಿಳ್ಕೊಳ್ರಿ. ಜನವರಿ ಫಸ್ಟ್ಗೆ ಅಥವಾ ಇವತ್ತು ನೀವು 2 ರೂಪಾಯಿನ ಸೇವ್ ಮಾಡಿದ್ರಿ ಅಂದರೆ ನಾಳಿನ ದಿನ ಅಂದರೆ ಎರಡನೇ ದಿನ 4 ರೂಪಾಯಿ ಸೇವ್ ಮಾಡಬೇಕು. ಎರಡನೇ ದಿನ 4 ರೂಪಾಯಿ ಸೇವ್ ಮಾಡಬೇಕು. ಅದೇ ರೀತಿ ಮೂರನೇ ದಿನ 6 ರೂಪಾಯಿ ಸೇವ್ ಮಾಡಬೇಕು. ನಾಲ್ಕನೇ ದಿನ 8 ರೂಪಾಯಿ ಸೇವ್ ಮಾಡಬೇಕು. ನಾ ಆವಾಗಲೇ ಒಂದು ಹೇಳಿದ್ನಿ ಫ್ರೆಂಡ್ಸ್, ಇದರಲ್ಲಿ ಒಂದು ಟ್ರಿಕ್ ಐತಿ, ಈ ಟ್ರಿಕ್ಕ ನೀವು ತಿಳ್ಕೊಂಡು ತೊಗೋಬೇಕು. ಇಷ್ಟೊಂದು ಹೆವಿ ಅಮೌಂಟ್ ಆಗಕ್ಕೆ ಹೆಂಗೆ ಸಾಧ್ಯ ಅಂತ ಕಮೆಂಟ್ ಮಾಡ್ತಿರಲ್ಲ, ಇದು ಟ್ರಿಕ್ ಫ್ರೆಂಡ್ಸ್, ನೀವು ತಿಳ್ಕೊಂಡು ತೊಗೋಬೇಕಾದದು. ಇದು ನೋಡಿ, ನಾವು ಇಲ್ಲಿ 2 ರುಪೀಸ್ನ ಸೇವ್ ಮಾಡಿದ್ದೇವೆ. ಸ್ಟಾರ್ಟಿಂಗ್ 2 ರುಪೀಸ್ ಸೇವ್ ಮಾಡಿದ್ವಿ, ಬಟ್ ಸೆಕೆಂಡ್ ಡೇಸ್ ನಾವು ಅದರಲ್ಲೇ ಪ್ಲಸ್ 2 ರುಪೀಸ್ನ ಆ್ಯಡ್ ಮಾಡಿದ್ದೇವೆ. 2 + 2 ಎಷ್ಟಾಯಿತು? 4 ರೂಪಾಯಿ ಆಯಿತು. ಸೊ ಹಾಗಾಗಿ ನಾವು ಪ್ರತಿದಿನಾನು ಎರಡೆರಡು ರೂಪಾಯಿನ ಇನ್ಕ್ರೀಸ್ ಮಾಡ್ಕೋತ ಹೋಯ್ತಂದರೆ ನೋಡಿ, ಲಾಸ್ಟ್ 365 ಡೇ ಏನಿರ್ತೈತಲ್ಲ ಅಲ್ಲಿ ನಮಗೆ ಅಮೌಂಟ್ ಎಷ್ಟು ಸೇವ್ ಮಾಡಬೇಕು? 730 ರುಪೀಸ್ ನಾವು ಸೇವ್ ಮಾಡಬೇಕು. ಗೊತ್ತಾಯಿತು ಫ್ರೆಂಡ್ಸ್? ಇವಾಗ ನಾವು ಪ್ರತಿದಿನ 2 2 ರುಪೀಸ್ 2 2 ರುಪೀಸ್ ನಾವು ಇನ್ಕ್ರೀಸ್ ಮಾಡ್ಕೋತ ಹೋಯ್ತಂದರೆ ಲಾಸ್ಟ್ ಡೇಸ್ ನಮಗೆ ಎಷ್ಟು ಸೇವ್ ಮಾಡಬೇಕಂದ್ರೆ 730 ರೂಪಾಯಿ ಸೇವ್ ಮಾಡಬೇಕು ಫ್ರೆಂಡ್ಸ್. ಇಷ್ಟೊಂದು ಅಮೌಂಟ್ ಹೆಂಗೆ ಸೇವ್ ಮಾಡ್ಬೋದು, ಸೇವ್ ಮಾಡಬೇಕು, ಹೆವಿ ಅಮೌಂಟ್ ಆಗ್ತೈತಂತ ನಿಮ್ಗೆ ಒಂದು ಪ್ರಶ್ನೆ ಇರ್ಬೋದು, ಅದನ್ನು ಕೂಡ ಕ್ಲಾರಿಫೈ ಮಾಡ್ತೇನೆ ಫ್ರೆಂಡ್ಸ್. ಇವಾಗ ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಬರೀ ನಿಮ್ಮ ಹತ್ರ 2 ರೂಪಾಯಿ ಇರ್ತೈತಂತ ಇಲ್ಲ. ಕೆಲವು ಜನರಿಗೆ 200 ಇರ್ತೈತಿ, 300 ಇರ್ತೈತಿ, 500 ಇರ್ತೈತಿ, ಸಾಕಷ್ಟು ದುಡ್ಡು ಇರ್ತಾವೆ. ಆವಾಗ ನೀವು 2 ರುಪೀಸ್ ಸೇವ್ ಮಾಡಿ ಮಿಕ್ಕಿದ ಅಮೌಂಟನ್ನು ಸೇಫ್ಟಿಯಾಗಿ ಬೇರೆ ಕಡೆ ಒಂದು ಸೆಕ್ಯೂರಾಗಿ ಇಟ್ಕೊಳ್ರಿ. ಆ ದುಡ್ಡನ್ನು ಖರ್ಚು ಮಾಡೋಕೆ ಹೋಗಬೇಡ್ರಿ, ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ಯಾವುದೇ ರೀತಿ ಅನ್ನೆಸೆಸರಿ ದುಡ್ಡನ್ನು ವೇಸ್ಟ್ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್. ಇವಾಗ ಈ ಜನ್ರೇಷನ್ನಲ್ಲೇ ದುಡ್ಡು ಇತ್ತಂದ್ರೇ ಮನುಷ್ಯ, ನಮ್ಮ ಹತ್ರ ದುಡ್ಡು ಇತ್ತಂದರೆ ನಮ್ಗೆ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ನಮ್ಮ ಹಿಂದೆ ಇರ್ತಾರೆ. ಕೈಯಾಗ ನಮ್ಗೆ ದುಡ್ಡು ಇಲ್ಲ ಆದಮೇಲೆ ಯಾರೂ ನಮ್ಮನ್ನ ಕೇಳೋದಿಲ್ಲ. ಪರ್ಸ್ನಲಿ ಈ ಎಕ್ಸ್ಪೀರಿಯನ್ಸ್ನ ನನಗಾಗೈತಿ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಸ್ಟಾರ್ಟಿಂಗ ನಮ್ಮ ಹತ್ರ 2 ರೂಪಾಯಿ ಇರೋದಿಲ್ಲ, ಜಾಸ್ತಿ ಇರ್ತೈತಿ. ಅದರಲ್ಲಿ 2 ರುಪೀಸ್ ಸೇವಿಂಗ್ ಬಾಕ್ಸ್ನಲ್ಲಿ ಹಾಕಿ ಮಿಕ್ಕಿದ ಅಮೌಂಟನ್ನು ಎತ್ತಿಟ್ಕೊಳ್ರಿ. ಇನ್ನೊಂದು ಒಂದು ವಿಷಯ ಹೇಳಬೇಕಾತಂದರೆ, ನಾವು ಯಾತ್ರೆಯಲ್ಲಿ ಸೇವಿಂಗ್ ಮಾಡಾರಿದ್ದೇವಿ, ಅದಕ್ಕೆ ಯಾವುದೇ ರೀತಿ ಓಪ್ನೇಬಲ್ ಇವಾಗ ಪಿಗ್ಗಿ ಬ್ಯಾಂಕೆಲ್ಲ ಮಾರ್ಕೆಟ್ನಲ್ಲಿ ಬಂದವು, ಅದಕ್ಕೆ ಲಾಕೆಲ್ಲ ಇರ್ತೈತಿ. ಆ ರೀತಿ ಪಿಗ್ಗಿ ಬ್ಯಾಂಕ್ ಪರ್ಚೇಸ್ ಮಾಡ್ಕೋಬೇಡ್ರಿ. ಲಾಕ್ ಇಲ್ದ, ವಿತೌಟ್ ಲಾಕ್ ಅಂತ ಮುಂಚೆ ಎಲ್ಲ ಬರ್ತಿತ್ತು, ಆ ರೀತಿನ ಪಿಗ್ಗಿ ಬ್ಯಾಂಕ ಪರ್ಚೇಸ್ ಮಾಡ್ಕೊಳ್ರಿ. ಯಾಕಂದರೆ ಲಾಕ್ ಇದ್ದದ ನೀವು ಪಿಗ್ಗಿ ಬ್ಯಾಂಕ್ ಪರ್ಚೇಸ್ ಮಾಡಿದರೆ ಇನ್ ಮಿಡಲ್ ಏನಾದರೂ ಪ್ರಾಬ್ಲಮ್ ಬರ್ತೈತಿ, ಅವಾಗ ಏನಾಗ್ತೈತಪ್ಪ ಅಂತಂದರೆ ನೀವು ಲಾಕ್ ತೆಗೆದು ಅಮೌಂಟ ತಕ್ಕೋ ಚಾನ್ಸಸ್ ಭಾಳ ಇರ್ತೈತಿ. ಹಾಗಾಗಿ ವಿತೌಟ್ ಲಾಕ್ ಇದ್ದದ ಪಿಗ್ಗಿ ಬ್ಯಾಂಕ ಪರ್ಚೇಸ್ ಮಾಡ್ಕೊಳ್ರಿ. ಯಾವುದೇ ಕಷ್ಟ ಬರಲಿ, ಯಾವುದೇ ಪ್ರಾಬ್ಲಮ್ ಬರಲಿ, ಸೇವಿಂಗ್ ಮಾಡ್ತಾ ಇರೋದು ದುಡ್ಡಕ್ಕೆ ಅಷ್ಟು ಕೈ ಹಚ್ಚೋದಿಲ್ಲ ಫ್ರೆಂಡ್ಸ್. ಇವಾಗ ಆಯ್ತಪ್ಪ, ಈಗ ಡೇ ಫಸ್ಟಕ್ಕೆ ನೀವು 2 ರುಪೀಸ್ ಸೇವ್ ಮಾಡಿ ಮಿಕ್ಕಿದ ಅಮೌಂಟನ್ನು ಹೀಗೆ ಎತ್ತಿಡ್ತೀರಿ, ಲಾಸ್ಟಿಗೆ ಇಲ್ಲಿ ಹೆಲ್ಪ್ ಆಗ್ತೈತಿ. ಇಲ್ಲಾದರೆ ನಾ ಹೇಳೋದು ಏನಪ್ಪ ಅಂತಂದರೆ, ಲಾಸ್ಟ್ದಿಂದ ನೀವು ಸೇವಿಂಗ್ ಮಾಡ್ಕೋತ ಹೋದ್ರೆ ತುಂಬ ಅಂದ್ರೆ ತುಂಬ ಬೆಟ್ರ್. ಇವಾಗ ಫಸ್ಟ್ ಡೇದಿಂದ ಬರೋದಕ್ಕಿಂತನೂ ನೀವು ಲಾಸ್ಟ್ ಅಮೌಂಟ್ದಿಂದ ಬರಬೇಕು. ಫಸ್ಟ್ ಡೇ ಏನು ಮಾಡಬೇಕಂದ್ರೆ, ಫಸ್ಟ್ ಡೇ 730 ರೂಪಾಯಿ ಸೇವ್ ಮಾಡಬೇಕು. ಸೆಕೆಂಡ್ ಡೇ 728 ರೂಪಾಯಿ ಸೇವ್ ಮಾಡಬೇಕು. ಥರ್ಡ್ ಡೇ 726 ರೂಪಾಯಿ ಸೇವ್ ಮಾಡಬೇಕು. ಫೋರ್ತ್ ಡೇ 724 ರೂಪಾಯಿ ಸೇವ್ ಮಾಡಬೇಕು. ಇದೇ ರೀತಿ ನಾವು ಹೆಚ್ಚರದಿಂದ ಹೆವಿ ಅಮೌಂಟ್ದಿಂದ ಲೋವರ್ ಅಮೌಂಟ್ ಮಟ್ಟ ಸೇವ್ ಮಾಡ್ಕೋತ ಹೋತಂದರೆ ನಮ್ಗೆ ಸ್ವಲ್ಪ ಸ್ವಲ್ಪ ದಿವಸದಲ್ಲಿ ನಮ್ಗೆ ಲೋ ಅಮೌಂಟ ಸೇವ್ ಮಾಡೋಕೆ ಸೇವ್ ಮಾಡ್ಬೋದು. ಇವಾಗ ನೋಡಿ, ಲಾಸ್ಟ್ ಇವಾಗ ಏನಪ್ಪ ಅಂತಂದರೆ, ಇವಾಗ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಇರೋ ಎನರ್ಜಿ ಲಾಸ್ಟ್ ಮಟ್ಟ ಇರೋದಿಲ್ಲ ಫ್ರೆಂಡ್ಸ್. ನಾವು ಯಾವುದೇ ಕೆಲಸ ಮಾಡಾಗ ಸ್ಟಾರ್ಟಿಂಗ್ ಏನು ಎನರ್ಜಿ ಇರ್ತೈತಲ್ಲ, ಅದು ಲಾಸ್ಟ್ ಮಟ್ಟ ನಮ್ಗೆ ಕಂಟಿನ್ಯೂ ಆಗೋದಿಲ್ಲ. ಸೊ ಹಾಗಾಗಿ ನಂದು ಓನ್ ಎಕ್ಸ್ಪೀರಿಯನ್ಸ್, ಓನ್ ಅಡ್ವೈಸ್ ಏನಪ್ಪ ಅಂತಂದರೆ, ನಾವು ರಿವರ್ಸಾಗಿ ಅಮೌಂಟನ್ನು ಸೇವ್ ಮಾಡ್ಕೊತ ಹೋಗಬೇಕು. ಇವಾಗ ಯಾಕಂದರೆ ಫಸ್ಟ್ ಎನರ್ಜಿ ಭಾಳ ಇರ್ತೈತಿ, ಹೋಪ್. ಯಾವುದೇ ಕೆಲಸ ನಾವು ಸ್ಟಾರ್ಟ್ ಮಾಡಿದಾಗ ನಮಗೆ ಎನರ್ಜಿ, ಕಾನ್ಫಿಡೆನ್ಸ್ ಭಾಳ ಇರ್ತೈತಿ. ಸೊ ಹಾಗಾಗಿ ನಾವು ಹೆವಿ ಅಮೌಂಟ್ದಿಂದ ದುಡ್ಡನ್ನು ಸೇವ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಯಾವ ರೀತಿ ಆತಂದರೆ, ಹಿಂಗೆ ಹೋಗಿ ಮತ್ತು ಈ ರೀತಿ ಬರೋದು. ಅಂದರೆ 730ರಿಂದನ ಸ್ಟಾರ್ಟ್ ಮಾಡಬೇಕು. 730, ಎರಡನೇ ದಿನ 728, ಮೂರನೇ ದಿನ 726, ನಾಲ್ಕನೇ ದಿನ 724, ಐದನೇ ದಿನ 722. ಈ ರೀತಿ ನಾವು ದುಡ್ಡನ್ನು ಸೇವ್ ಮಾಡ್ಕೋತ ಮಾಡ್ಕೋತ ಹೋಯ್ತಂದರೆ ಲಾಸ್ಟ್ ಮೂಮೆಂಟ್ಗೆ ನಮ್ಗೆ ಸ್ಮಾಲ್ ಅಮೌಂಟ ಸೇವ್ ಮಾಡ್ಬೋದು.
ನಮ್ಗೆ ಆಪ್ಷನ್ ಸ್ಮಾಲ್ ಅಮೌಂಟ್ ಸಿಗ್ತೈತಿ. ಇಲ್ಲ ನಾವು ಫಸ್ಟ್ ಸ್ಟಾರ್ಟಿಂಗ್ದಿಂದ ಸ್ಮಾಲ್ ಅಮೌಂಟ್ದಿಂದ ಸ್ಟಾರ್ಟ್ ಮಾಡ್ತೇವಂದರೆ ಮುಂದೆ ಹೋಗಿ ಹೆವಿ ಅಮೌಂಟ್ ಸೇವ್ ಮಾಡಬೇಕಾಗ್ತೈತಿ. ಸೊ ನಂದು ಓನ್ ಎಕ್ಸ್ಪೀರಿಯನ್ಸ್ ಆತಂದರೆ ನಾನು ಕೂಡ ಇವಾಗ ಸೇವ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡಬೇಕಾದ್ರೇ ನಂದು ಸೆಕೆಂಡ್ ರೌಂಡ್ ನಡೆದೈತಿ ಫ್ರೆಂಡ್ಸ್. ಆ್ಯಕ್ಚುಲಿ ಅವಾಗ ಹೇಳಕ್ಕೆ ನನಗೆ ನೆನಪಾಗಲಿಲ್ಲ. ಈ ಟ್ರಿಕ್ಕನ್ನು ನಾ ಫಸ್ಟ್ ಯೂಸ್ ಮಾಡಿದ್ದೇನೆ. ನನಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ, ನನಗೆ ಹೆಲ್ಪ್ಫುಲ್ ಆದಮೇಲೆ ನಾನು ಸೆಕೆಂಡ್ ಟ್ರಿಪ್ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಜೊತೆ ಆ ವಿಡಿಯೋನ ನಾನು ಶೇರ್ ಮಾಡ್ಕೊಂಡಿನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಆದರೆ ನಾನು ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಬೇಕಾದರೆ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಹೋಗಿ ವಿಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಸೊ ಇದು ನಂದು ಸೆಕೆಂಡ್ ರೌಂಡ್ ನಡೆದೈತಿ ಅಮೌಂಟ್. ಈ ರೀತಿ ಅಮೌಂಟ್ ಸೇವ್ ಮಾಡೋದು. ಸೊ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ, ಹೆಲ್ಪ್ ಐತಿ. ಸ್ವಲ್ಪ ತ್ರಾಸ ಆಗ್ತೈತಿ, ಹೆವಿ ಅಮೌಂಟ್ ಬರ್ತೈತಿ. ಆ್ಯಕ್ಚುಲಿ ಇಲ್ಲಿ ನೋಡಿ ಒಂದು 200-300 ಮಟ್ಟ ಎಲ್ಲರಿಗೆ ಆರಾಮ್ 300-400 ಮಟ್ಟ ಎಲ್ಲರ ಹತ್ರ ಇರ್ತೈತಿ. ಬಟ್ ಯಾವಾಗ 600 ಸ್ಟಾರ್ಟ್ ಆಗ್ತೈತಿ, ಇಲ್ಲಿಂದ ಯಾವಾಗ 600 ಸ್ಟಾರ್ಟ್ ಆಗ್ತೈತಿ ಆವಾಗಿಂದ ಸ್ವಲ್ಪ ನಮ್ಗೆ ಹೆವಿ ಅಮೌಂಟ್ ಆಗ್ತೈತಿ. ಸೊ ಸಾರಿ, ಇಲ್ಲಿಂದ ಯಾವಾಗ ನಮಗೆ 600ದಿಂದ ಅಮೌಂಟ್ ಗೂಡ್ಸ್ ಬೇಕಾಗ್ತೈತಿ ಅವಾಗ ಸ್ವಲ್ಪ ನಮಗೆ ಹೆವಿ ಅಮೌಂಟ್ ಆಗ್ತೈತಿ. ಸ್ವಲ್ಪ ಆವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೀವು ಅಮೌಂಟನ್ನು ಸೇವ್ ಮಾಡಬೇಕು. ಮುಂಚೆ ಎಲ್ಲ ಏನು ಎಕ್ಸ್ಟ್ರಾ ದುಡ್ಡು ಇರ್ತೈತಿ ಅದನ್ನು ಸೈಡ್ಗೆ ತೆಗೆದಿಟ್ಟಿದ್ರೆ ಇಲ್ಲಿ ಬಂದು ಅದನ್ನು ಆ್ಯಡ್ ಮಾಡೋಕೆ ನಿಮ್ಗೆ ಯೂಸ್ ಆಗ್ತೈತಿ. ಅಷ್ಟೊಂದೇನು ಡಿಫಿಕಲ್ಟ್ ಅಂತ ಏನಿಲ್ಲ. ಇಲ್ಲ ಅಪ್ಪ ನಮ್ಗೆ ಇಷ್ಟೊಂದು ಒಂದು ವರ್ಷ ನಮ್ಗೆ ಮಾಡೋಕ್ಕಾಗೋದಿಲ್ಲ, ಇಷ್ಟೊಂದು ನಮ್ಗೆ ಹೆವಿ ಅಮೌಂಟ್ದೇನು ನೀಡಿಲ್ಲ, ನಮಗೆ ಜಸ್ಟ್ ಒಂದು ವರ್ಷಕ್ಕೆ 1 ಲಕ್ಷ ಆದರೆ ಸಾಕು ಅಂದರೆ ಏನು ಮಾಡಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮಗೆ ಅಷ್ಟೊಂದು ಲಾಸ್ಟ್ ಮೂಮೆಂಟ್ನಲ್ಲಿ ಹೆವಿ ಅಮೌಂಟ ಕೂಡ್ಸೋಕೆ ಆಗೋದಿಲ್ಲ, ಭಾಳ ಹೆವಿ ಅಮೌಂಟ್ ಆಗ್ತೈತಿ ಅಂದರೆ ನಾನು ಇಲ್ಲಿ 1 ಲಕ್ಷ ಮಟ್ಟ, ಒಂದು ವರ್ಷಕ್ಕೆ 1 ಲಕ್ಷ ಮಟ್ಟ ಅಮೌಂಟನ್ನು ಹೆಂಗೆ ಸೇವ್ ಮಾಡೋದಂತ ಹೇಳ್ತೀನಿ. ಅಷ್ಟೊಂದೇನು ಹೆವಿ ಆಗೋದಿಲ್ಲ ನಿಮ್ಗೆ. ಇಲ್ಲಿ ನೋಡಿ, ಇವಾಗ ಪರ್ ಡೇ 200 ಮಟ್ಟ ನಿಮ್ಗೆ ಸೇವ್ ಮಾಡೋಕೆ ಆಗ್ತಿದ್ರೆ, ಅಂದರೆ ಪರ್ ಡೇ ಅಂದರೆ ಸ್ಟಾರ್ಟಿಂಗ್ 2 ರುಪೀಸ್ದಿಂದ ಸ್ಟಾರ್ಟ್ ಮಾಡ್ಕೊಂಡು ಲಾಸ್ಟಕ್ಕೆ ಒಂದು 200 ಮಟ್ಟ ಅಮೌಂಟ್ ಬರ್ತೈತಿ. ಅಷ್ಟೊಂದು ಹೆವಿ ಅಮೌಂಟನ್ನು ನಿಮ್ಗೆ ಸೇವ್ ಮಾಡೋಕೆ ಆಗೋದಿಲ್ಲ ಅಂದರೆ 500 600 ಭಾಳ ಹೆವಿ ಅಮೌಂಟ್ ಆಗ್ತೈತಿ. ಅಷ್ಟೊಂದು ನಿಮ್ಗೆ ಸೇವ್ ಮಾಡೋಕೆ ಆಗೋದಿಲ್ಲ. ಮತ್ತು ಸ್ವಲ್ಪ 300-400 ಮಟ್ಟ ನೀವು ಸೇವ್ ಮಾಡೋಕೆ ನಿಮ್ಗೆ ಆಗ್ತಿದ್ರೆ, ಪರ್ ಡೇ 300-400 ನಿಮ್ಗೆ ಸೇವ್ ಮಾಡೋಕೆ ಆಗ್ತಿದ್ರೆ, ನೀವು ವರ್ಷಕ್ಕೆ 365 ದಿನ ಇರ್ತಾವೆ, ಅದರಲ್ಲಿ ಅದರಲ್ಲಿ ನೀವು 225 ದಿನದ ಮಟ್ಟ ಏನು ಹೇಳ್ತಾ ಇದ್ದೀನಿ, ಅದರಲ್ಲಿ ನೀವು 225 ದಿನದ ಮಟ್ಟ ದುಡ್ಡನ್ನು ಸೇವ್ ಮಾಡಿದರೆ 1,01,250 ರೂಪಾಯಿ ನಿಮ್ಗೆ ಸಿಗ್ತೈತಿ. ಎಷ್ಟು ಸಿಗ್ತೈತಿ ಫ್ರೆಂಡ್ಸ್? 1,01,220, ಸಾರಿ, 250 ರೂಪಾಯಿ ನಿಮ್ಗೆ ಇಲ್ಲಿ ಅಮೌಂಟ್ ಸಿಗ್ತೈತಿ. 225 ದಿನದ ಮಟ್ಟ ನೀವು ದುಡ್ಡನ್ನು ಸೇವ್ ಮಾಡಬೇಕು. ಎಷ್ಟು ದಿನದ ಮಟ್ಟ ಸೇವ್ ಮಾಡಬೇಕು? 225ರ ದಿನದ ಮಟ್ಟ ನೀವು ದುಡ್ಡನ್ನು ಸೇವ್ ಮಾಡಿದರೆ ನಿಮಗಿಲ್ಲಿ ಮಿನಿಮಮ್ 1 ಲ್ಯಾಕ್ ದುಡ್ಡು ಸಿಗ್ತೈತಿ. ಇದು ಮಿಕ್ಕಿದ ದಿನ ನೀವು ಸ್ಕಿಪ್ ಮಾಡ್ಬೋದು, ಬೇಡ ಆದರೆ ಹೆವಿ ಆದರೆ ಸ್ಕಿಪ್ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರಲ್ಲ, ಇವಾಗ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಥರ ಡೌಟು, ಯಾವುದೇ ಥರ ಕ್ವಶನ್ ಇಲ್ಲ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೆ ಹೆಲ್ಪ್ ಆಗಿತ್ತು ಅಂತ ಅನ್ಕೋತೀನಿ, ಯೂಸ್ ಆಗಿತ್ತು ಅಂತ ಅನ್ಕೋತೀನಿ. ಸೊ ಪಟ್ ಪಟ್ಟಾಗಿ ಲೇಟ್ ಮಾಡಬೇಡಿ. ನಿಮ್ಗೆ ಯಾವುದಾದ್ರೂ ನಿಮ್ಮ ಕನಸಾಗಲಿ, ಯಾವುದಾದ್ರೂ ನಿಮ್ಮ ಡ್ರೀಮ್ ಆಗಲಿ, ಭಾಳ ದಿನ ಆಯಿತು ದುಡ್ಡಿನ ವಿಷಯಕ್ಕಾಗಿ ಪೆಂಡಿಂಗ್ ಉಳ್ದೈತಿ ಅಂತಂದು, ಪೆಂಡಿಂಗ್ ಉಳ್ದಿತ್ತಂತಂದರೆ ಇವತ್ತಿನಿಂದ ಅದನ್ನು ಸೇವ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಮುಂದಿನ ವರ್ಷ ನಿಮ್ಮ ಕನಸು, ನಿಮ್ಮ ಡ್ರೀಮ ಸಕ್ಸಸ್ ಆಗ್ತೈತಿ ಫ್ರೆಂಡ್ಸ್. ಸೊ ಹೊಸ ವರ್ಷ ಜೊತೆ ಹೊಸ ಸ್ಟಾರ್ಟಪ್ಪನ್ನು ನಾವು ಮಾಡೋಣ. ಇದೇ ರೀತಿ ಸ್ಮಾಲ್ ಸ್ಮಾಲ್ ಅಮೌಂಟ ಕೂಡಿಸಿ ನಾವು ನಮ್ಮ ಕನಸನ್ನು ನನಸಾಗಿ ಮಾಡೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ನೂವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಫ್ರೆಂಡ್ಸ್. ನಿಮಗಾಗಿ ವೆರೈಟಿ ಆಫ್ ವಿಡಿಯೋಸ್ನ ಮಾಡ್ತಾ ಇರ್ತೇನೆ. ಸೊ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೆ bye bye friends, take care. ಇವಾಗ ಡ್ಯೂಟಿಗೆ ಹೋಗಬೇಕು. ನನ್ನ ಮಗ ನೋಡಿ ಆಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್ ಬಾಯ್.